ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ರಾಮನವಮಿ ಇದೆಯಲ್ಲ, ಅದಕ್ಕೋಸ್ಕರ ಸ್ಪೆಷಲ್ಲಾಗಿ ಪಾನಕ, ಮಜ್ಜಿಗೆ, ಕೋಸಂಬರಿ ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಮೊದಲಿಗೆ ನಾನು ಕರ್ಬೂಜ ಹಣ್ಣನ್ನ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಳಗಡೆ ಬೀಜ ಇದೆ ನೋಡಿ, ಅದನ್ನೆಲ್ಲ ನಾನು ತೆಗೆದುಬಿಡ್ಬೇಕು. ಇವಾಗ ಒಂದು ಬೀಜ ಇಟ್ಕೊಳ್ಬಾರ್ದು, ಎಲ್ಲ ಬೀಜ ತೆಗೆದುಕೊಳ್ಬೇಕು. ನೋಡಿ, ತೆಕ್ಕೊಂಡ ನಂತರ ಎಲ್ಲ ನಾನು ಈ ರೀತಿಯಾಗಿ ಅಷ್ಟು ಬೀಜ ಎಲ್ಲ ಒಳಗಿರೋದೆಲ್ಲ ತೆಗೆದುಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನಾನು ಎಲ್ಲನೂ ಅದೇ ರೀತಿಯಾಗಿ ಮಾಡ್ಕೊಳ್ತೀನಿ. ಅದಕ್ಕಿಂತ ಮೊದಲು ನಾನು ಬೆಲ್ಲನೆಲ್ಲ ಕಟ್ ಮಾಡಿಕೊಂಡು ನೋಡಿ ಈ ಈ ರೀತಿಯಾಗಿ ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ. ಅಂದರೆ ಬೆಲ್ಲ ಎಲ್ಲ ಕರಗಬೇಕು, ಅದಕ್ಕೋಸ್ಕರ. ಆಮೇಲೆ ನಂತರ ಸೋಸಿಟ್ಕೊಂಡಿದ್ದೀನಿ, ಬೆಲ್ಲದಲ್ಲಿ ಕಲ್ಲಿರುತ್ತಲ್ಲ ಅದಕ್ಕೋಸ್ಕರ. ಆಮೇಲೆ ನಂತರ ನೋಡಿ, ಈ ರೀತಿಯಾಗಿ ನಾನು ಮೊದಲಿಗೆಲ್ಲ ಕಟ್ ಮಾಡ್ಕೊಂಡಲ್ಲ ಹಣ್ಣೆಲ್ಲ, ಇದರಲ್ಲಿ ನಾನು ಇಷ್ಟು ಕರ್ಬೂಜ ಹಣ್ಣನ್ನು ಹಾಕ್ಕೊಂಡು ಇಟ್ಕೊಳ್ಳಲ್ಲ, ಇದರಲ್ಲಿ ನಾನು ಸ್ವಲ್ಪ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇಷ್ಟು ಹಾಕ್ಕೊಳ್ತಾ ಇದ್ದೀನಲ್ಲ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಬಿಡ್ತೀನಿ. ನಮಗೆ ಸ್ವಲ್ಪ ಇದು ಹಾಗೆ ಇರಬೇಕಾಗುತ್ತೆ, ಸಣ್ಣ ಸಣ್ಣ ಪೀಸ್ಗಳು. ಇದರೊಳಗೆ ನಾನು ಒಂದು ಮೂರು ಏಲಕ್ಕಿನ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಈ ಪೌಡ್ರು ಮಾಡಿಟ್ಕೊಂಡಿಲ್ಲ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಸೋಸ್ ಇಟ್ಕೊಂಡಿದ್ದೆ ನೋಡಿ ಬೆಲ್ಲದ ಪಾಕ, ಅದರೊಳಗೆ ನಾನೀಗ ಮಿಕ್ಸರ್ ಮಾಡ್ಕೊಂಡಿದ್ದೆ ನೋಡಿ, ಮಿಕ್ಸರ್ ಮಾಡ್ಕೊಂಡಿದ್ದನ್ನೆಲ್ಲ ಪೇಸ್ಟ್ನ ಹಾಕ್ಕೊಂಡು ಬಿಡ್ತೀನಿ. ನೋಡಿ, ಈ ರೀತಿಯಾಗಿ. ಆಮೇಲೆ ಇನ್ನೊಂದು ಸ್ವಲ್ಪ ಹಣ್ಣು ಇಟ್ಕೊಂಡಿದ್ದೆ ನೋಡಿ ನಾನು ಮೊದಲಿಗೆ, ಆ ಹಣ್ಣನ್ನು ಇದ್ರೊಳಗೇನೆ ಹಾಕ್ಕೊಂಡು ಬಿಡ್ತೀನಿ. ಈ ರೀತಿಯಾಗಿ ಅಷ್ಟು ಹಣ್ಣು ಹಾಕ್ಕೊಂಡು ನೋಡಿ, ಈಗ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಪಾನಕ ರೆಡಿ ಮಾಡ್ಕೊಳ್ಬೋದು ರಾಮನವಮಿ ದಿನ. ನೋಡಿ, ಇಷ್ಟಾದರೆ ನಮಗೆ ಸಾಕು. ನಮಗೆ ಬಾಯಿ ಬಾಯಿಗೆ ಇದು ಕರ್ಬೂಜ ಹಣ್ಣು ಸ್ವಲ್ಪ ಸಿಗ್ತಾ ಇರಬೇಕು, ತುಂಬಾ ರುಚಿಯಾಗಿ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಪಾನಕ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ಪಾನಕ ರೆಡಿ ಆಗಿದೆ. ಇದು ಪಕ್ಕದಲ್ಲಿ ಇಟ್ಕೊಂಡು ಬಿಡೋಣ. ನೆಕ್ಸ್ಟ್ ಬನ್ನಿ, ಈಗ ಕೋಸಂಬರಿ ನಾವು ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಕೋಸಂಬರಿಗೆ ಮೊದಲಿಗೆ ನಾನು ಹೆಸರುಬೇಳೆನ ನೆನೆಸಿ ಇಟ್ಕೊಂಡಿದ್ದೆ. ಇದು ಇನ್ನೊಂದು ಸ್ವಲ್ಪ ನೆನಿಲಿ, ಅಲ್ಲಿ ತನಕ ನಾವು ಸೌತೆಕಾಯಿನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸೌತೆಕಾಯಿನ ನಾನು ತೊಳೆದು ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ. ಇವಾಗ ನಾನು ಈ ತುದಿ ಭಾಗ ಇರುತ್ತೆ ನೋಡಿ, ಮೊದಲಿಗೆ ಅದನ್ನು ಕಟ್ ಮಾಡಿಕೊಂಡು ಇದರೊಳಗೆ ಕಹಿ ಅಂಶ ಇರುತ್ತೆ ಈ ಸೌತೆಕಾಯಿ ಒಳಗೆ, ಅದಕ್ಕೋಸ್ಕರ ನಾನು ಈ ಕಹಿ ಅಂಶನೆಲ್ಲ ತೆಗಿಬೇಕಲ್ವಾ. ನೋಡಿ, ಈ ರೀತಿಯಾಗಿ ನಾನು ಹುಚ್ಕೊಳ್ತೀನಿ ಸೌತೆಕಾಯಿನ, ಅಂದರೆ ಕಹಿ ಎಲ್ಲ ಬಂದ್ಬಿಡುತ್ತೆ. ನೋಡ್ಬೋದು ನೀವು ಕಹಿ ಅಂಶ ಹೇಗೆ ಬಂದಿರುತ್ತೆ ಅಂತ ತೋರಿಸ್ತೀನಿ ನಾನು. ಇಲ್ಲಾಂದರೆ ನಾವು ಕಹಿ ತೆಗಿಲಿಲ್ಲ ಅಂತಂದರೆ ಕೋಸಂಬರಿ ಮಾಡಿದಾಗೆಲ್ಲ ಅದು ಕಹಿ ಆಗಿಬಿಡುತ್ತೆ. ನೋಡಿ, ಕಾಣಿಸ್ತಿರ್ಬೋದು ನಿಮಗೆ ಈ ಕೋಸಂಬರಿ ಈ ಥರ ಸೌತೆಕಾಯಿ ಮಾಡುವ ಸೌತೆಕಾಯಿಲೆಲ್ಲ ಇರುತ್ತೆ ಇದು. ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ತೆಗಿಬೇಕಾಗುತ್ತೆ ಕಹಿ ಎಲ್ಲ. ಇನ್ನೂ ಸ್ವಲ್ಪ ಕಟ್ ಮಾಡಿಕೊಂಡು ತೆಗೆದುಬಿಡೋಣ. ಇದೇ ಥರ ಈ ಕಡೆನೂ ನಾವು ಸೇಮು ಅದೇ ಥರ ನೋಡಿ ಈ ಥರ ಉಜ್ಜಬೇಕಾಗುತ್ತೆ. ನೋಡಿ ಕಹಿ ಯಾವ ಥರ ಬರ್ತಿದೆ ಅಂತ ನೋಡ್ತಿದ್ದೀರಲ್ಲ. ಇದನ್ನು ಸ್ವಲ್ಪ ಕಟ್ ಮಾಡಿ ತೆಗೆದುಕೊಳ್ತೀನಿ. ನೋಡಿ, ಇಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ, ಕಹಿ ಎಲ್ಲ ಹೋಗಿರುತ್ತೆ ಇದು. ನೋಡಿದ್ರಲ್ಲ, ಇವಾಗ ನಾನು ಇನ್ನೊಂದು ಸೌತೆಕಾಯಿನೂ ಅದೇ ರೀತಿಯಾಗಿ ಕಹಿ ಎಲ್ಲ ತೆಕ್ಕೊಂಡು ಇದೇ ಥರ ಸಿಪ್ಪೆ ಮೇಲ್ಗಡೆ ಇರುತ್ತೆ ನೋಡಿ, ಸಿಪ್ಪೆನೆಲ್ಲ ತೆಗೆದುಬಿಡ್ತೀನಿ. ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಕೋಸಂಬರಿ ಮಾಡ್ಕೋಬೇಕಾದ್ರೆ ಚೆಕ್ ಮಾಡ್ಕೊಳ್ಬೇಕು ನಾವು. ಹಾಗೆಯೇ ನಾವು ಸೌತೆಕಾಯಿನ ಹೆಚ್ಕೊಳ್ಬಾರ್ದು. ನೋಡಿದ್ರಲ್ಲ, ನಾನು ಎರಡು ಸೌತೆಕಾಯಿನೂ ಕಹಿ ಎಲ್ಲ ತೆಗೆದು ಮೇಲ್ಗಡೆ ಸಿಪ್ಪೆ ಎಲ್ಲ ಹೊರದಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ. ಇವಾಗ ನಾನು ಕಟ್ ಮಾಡ್ಕೊಳ್ತೀನಿ ಸೌತೆಕಾಯಿನ. ನೋಡಿ, ಮೊದಲಿಗೆ ಒಂದು ರೌಂಡ್ ಮಾಡಿಕೊಂಡು ಈ ಕಡೆನೂ ಕಟ್ ಮಾಡ್ಕೊಳ್ತೀನಿ. ಇವಾಗ ನೆಕ್ಸ್ಟ್ ಇನ್ನೊಂದು ಪೀಸ್ನು ಕಟ್ ಮಾಡಿಕೊಂಡು ನೋಡಿ, ಇವಾಗ ಈ ಕಡೆ ಎಲ್ಲ ಅದು ಸೌತೆಕಾಯಿ ಬೀಜ ಇರುತ್ತೆ ನೋಡಿ, ಅದನ್ನೆಲ್ಲ ತೆಗೆದುಬಿಡ್ತೀನಿ ಇವಾಗ. ನೋಡಿ, ಈ ಬೀಜ ಇದೆಯಲ್ಲ, ಇದು ತುಂಬ ಎಳೆ ಇದ್ದರೆ ಹಾಕ್ಕೊಳ್ಬೋದು. ಇದು ಸ್ವಲ್ಪ ಬೀಜ ಕಾಣಿಸ್ತಿದೆಯಲ್ಲ, ಅದಕ್ಕೋಸ್ಕರ ನಾನು ಇದು ಸೌತೆಕಾಯಿಲಿರೋ ಬೀಜನೆಲ್ಲ ಕಟ್ ಮಾಡಿ ತೆಗೆದುಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಸೌತೆಕಾಯಿ, ನಾನು ಎರಡು ಸೌತೆಕಾಯಿ ತೊಗೊಂಡಿದ್ನಲ್ಲ, ಎರಡು ಸೌತೆಕಾಯಲ್ಲೂ ನಾನು ಬೀಜನ ತೆಗೆದುಬಿಡ್ತೀನಿ ಈ ರೀತಿಯಾಗಿ. ನೋಡಿದ್ರಲ್ಲ, ಎಲ್ಲ ತೆಗೊಳ್ತಾ ಇದ್ದೀನಿ. ಈಗ ಚಿಕ್ಕ ಚಿಕ್ಕದಾಗಿ ನೋಡಿ ಈ ರೀತಿಯಾಗಿ ಉದ್ದುದ್ದು ಕಟ್ ಮಾಡಿಕೊಂಡು ಆಮೇಲೆ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಬಿಡ್ತೀನಿ. ನಾವು ಚಿಕ್ಕದಾಗೆ ಪೀಸ್ ಕಟ್ ಮಾಡ್ಕೊಳ್ಬೇಕಾಗುತ್ತೆ ಈ ಕೋಸಂಬರಿಗೆ. ನೋಡಿ, ಎಲ್ಲ ಸೌತೆಕಾಯಿನೂ ನಾನು ಈ ಥರ ಕಟ್ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಈಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕೋಸಂಬರಿನ ನೋಡಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಸೌತೆಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಎರಡು ಸೌತೆಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ನೋಡಿ ಎರಡು ತೊಗೊಂಡು ಮಧ್ಯಭಾಗ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಮೂರಿಂದ ನಾಲ್ಕು ಮೆಣಸುಕಾಳನ್ನ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕ್ಯಾರೆಟು ತುರ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ ಉದ್ದುದ್ದಕ್ಕೆ. ಇವಾಗ ನೋಡಿ, ನಾನು ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ನೆಲ್ಲ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನೆಲ್ಲ ಕಟ್ ಮಾಡಿಟ್ಕೊಂಡಿದ್ನಲ್ಲ ಸೌತೆಕಾಯಿನ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಮೆಣಸುಕಾಳು, ಇದನ್ನೆಲ್ಲ ನಾವು ಇದರೊಳಗೆ ಹಾಕ್ಕೊಂಡು ಬಿಡಬೇಕಾಗುತ್ತೆ. ನೋಡಿ, ಅಷ್ಟನ್ನು ನಾನು ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡ್ಬೋದು ಇವಾಗ ನೀವು. ಇವಾಗ ನಾನು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ತೀನಿ. ಬೇಕಂದರೆ ಆಮೇಲೆ ಚೆಕ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಆಮೇಲೆ ಒಂದು ಸ್ವಲ್ಪ ಅಷ್ಟೇ, ಎರಡು ಸ್ಪೂನಷ್ಟು ನಾನು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತೆಂಗಿನ ತುರಿ ಹಾಕಿದ ನಂತರ ನಾವು ಒಂದ್ಸಲಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೋಡ್ಬೋದು ನೀವು. ನಾನೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ. ನೋಡಿ, ಕೋಸಂಬರಿ ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ ಅಂತ. ತುಂಬಾ ರುಚಿಯಾಗಿರುತ್ತೆ ಈ ಥರ ಕೋಸಂಬರಿ ಮಾಡಿಕೊಂಡ್ರೆ. ಇವಾಗ ಬೇಸಿಗೆ ತಂಪಿರುತ್ತಲ್ಲ, ಈಗ ಬೇಸಿಗೆ ಬಿಸಿಲಿರುತ್ತಲ್ಲ, ಅದಕ್ಕೋಸ್ಕರ ಈ ಥರ ಕೋಸಂಬರಿ ತಿನ್ನೋದ್ರಿಂದ ತುಂಬಾ ನಮಗೆ ಹಿತ ಇರುತ್ತೆ. ನೋಡಿದ್ರಲ್ಲ, ಕೋಸಂಬರಿ ರೆಡಿಯಾಗಿದೆ. ಇದನ್ನು ಈಗ ಪಕ್ಕದಲ್ಲಿ ಇಟ್ಕೊಂಡ್ಬಿಡೋಣ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಕೋಸಂಬರಿ ಅಂತೂ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹೌದಲ್ವಾ? ತುಂಬಾ ರುಚಿಯಾಗಿ ಬಂದಿದೆ ಇದು ಕೋಸಂಬರಿ. ಇದನ್ನು ತೆಗೆದಿಟ್ಬಿಡೋಣ. ನೆಕ್ಸ್ಟ್ ನೋಡಿ, ಈಗ ಮಜ್ಜಿಗೆ ಒಂದು ಬಾಕಿ ಇದೆ. ಮಜ್ಜಿಗೆ ಒಂದು ನಾವು ಮಾಡ್ಕೊಳ್ಬೇಕು ಇವಾಗ. ನೀರು ಮಜ್ಜಿಗೆ ಅಂತ ಹೇಳ್ತಾರಲ್ಲ, ಈಗ ನೀರು ಮಜ್ಜಿಗೆ ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಈಗ ನೀರು ಮಜ್ಜಿಗೆ ಮಾಡ್ಕೊಳ್ಳೋಕ್ಕೆ ನಾನೊಂದು ಮಜ್ಜಿಗೆ ಕಡಿತೀವಿ. ನೋಡಿ, ಮಜ್ಜಿಗೆ ಕಡಿಯೋದ್ರಲ್ಲಿ ನಾನು ಈಗ ಎಲ್ಲ ಮೊಸರನ್ನ ಹಾಕ್ಕೊಂಡು ಕಟ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಕಟ್ಕೊಂಡಿದ್ದೀನಿ ನಾನು. ಇಷ್ಟಾದರೆ ಸಾಕು ನಮಗೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ, ಆಮೇಲೆ ಮಾಡ್ಕೊಳ್ತೀನಿ. ಇದಕ್ಕೆ ನೋಡಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇದು ರೆಡಿಯಾಗಿದೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಈಗ ನಾನೀಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನೋಡಿದ್ರಲ್ಲ, ಫಸ್ಟಿಗೆ ನಾನು ಪಾನಕ ರೆಡಿ ಮಾಡ್ಕೊಂಡಿದ್ನಲ್ಲ, ನೋಡಿ ಪಾನಕ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ, ಯಾವ ಥರ ಆಗಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಪಾನಕ. ನೆಕ್ಸ್ಟ್ ನೋಡಿ, ಈಗ ಕೋಸಂಬರಿ ಹಾಕ್ಕೊಂಡು ಬಿಡ್ತೀನಿ. ನೋಡ್ಬೋದು ಯಾವ ಥರ ಕೋಸಂಬರಿ ಬಂದಿದೆ ಅಂತ ಹೇಳಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಕೋಸಂಬರಿ. ನೆಕ್ಸ್ಟ್ ನೋಡಿ, ಲಾಸ್ಟಿಗೆ ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಇವತ್ತು ರಾಮನವಮಿ ದಿನ ಸ್ಪೆಷಲ್ಲಾಗಿ ಎಲ್ಲರ ಮನೆಯಲ್ಲೂ ಇವತ್ತು ಪಾನಕ, ಮಜ್ಜಿಗೆ, ಕೋಸಂಬರಿ ರೆಡಿ ಮಾಡಿರ್ತಾರೆ. ಈ ರೀತಿಯಾಗಿ ನಮ್ಮ ಮನೇಲಿ ಇವತ್ತು ಸ್ಪೆಷಲ್ಲಾಗಿ ಪಾನಕ, ಕೋಸಂಬರಿ, ಮಜ್ಜಿಗೆನ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ.